ಇವತ್ತು UGCದು ಕೋರ್ಟಲ್ಲಿ ಕೇಸ್ ಇತ್ತು. ಆದರೆ ಸಿಂಗಲ್ ಬೆಂಚಲ್ಲಿ UGC qualified ಅಂದರೆ ನೆಟ್ಟು, ಕೆಸೆಟ್ಟು ಮತ್ತು PhD ಹೋಲ್ಡರ್ಸ್ನ ತಗೊಳ್ಳಿ ಅಂತ ಜಡ್ಜ್ಮೆಂಟ್ ಬಂದಿತ್ತು. ಅದನ್ನು ಗೌರ್ಮೆಂಟ್ ಅಪೀಲ್ ಹೋಗಿ ಇವತ್ತು ಮತ್ತೆ ತಿರ್ಗಾ ಅವ್ರ ಪರವಾಗಿ, UGC ನಾನ್ ಕ್ವಾಲಿಫೈಡ್ ಪರವಾಗಿ ವಾದ ಮಂಡಿಸ್ತಿದ್ದಾರೆ. ಆದರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವ್ರಿಗೆ ನಾನೊಂದು ವಾರ್ನಿಂಗ್ ಅಂತಲ್ಲ ಸರ್, ಒಂದು ಸಜೆಷನ್ ಮಾಡ್ತೀನಿ ನೋಡಿ. ನೀವೇನಾದರೂ UGC ಪರವಾಗಿ ನೆಟ್ಟು, ಕೆಸೆಟ್ಟು, PhD holders ಪರವಾಗಿ ನೀವೇನಾದರೂ ಅಫಿಡವಿಟ್ ಮಾಡಿಲ್ಲ ಅಂತ ಅಂದ್ರೆ ಸೋಮವಾರ ನಾವು ನಿಮ್ಮನ್ನ ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ನಾವು ಇವಾಗ್ಲಿಂದಾನೇ ಒತ್ತಾಯ ಮಾಡ್ತಿದೀವಿ. ಫ್ರೀಡಂ ಪಾರ್ಕಲ್ಲಿ ನಾವು ಹೋರಾಟ ಮಾಡ್ತಿದೀವಿ. ಎಚ್ಚೆತ್ಕೊಳ್ಳಿ. ನೀವೇನಾದ್ರೂ UGC ಪರವಾಗಿ ಕೆಸೆಟ್ಟು ಮತ್ತೆ ನೆಟ್ಟು PhD ಓದಿರೋರ್ ಕತೆ ಏನಾಗಬೇಕು ನಿಮಗೆ? ನೀವು 20,000, 10,000 ಗೆಸ್ಟ್ ಲೆಕ್ಚರರ್ಗೆ 20,000 ಕ್ವಾಲಿಫೈಡ್ ಆಗಿರೋರು ಇದ್ದಾರೆ. ನೀವು ಅನ್ಕ್ವಾಲಿಫೈಡ್ ಅವ್ರನ್ನ ಇನ್ನೂ ಒಂದು ವರ್ಷ ನೀವು ಕಂಟಿನ್ಯೂ ಮಾಡ್ಬೇಕಂತ ಹೇಳ್ಬಿಟ್ಟು ನೀವು ಅಫಿಡವಿಟ್ ಸಲ್ಲಿಸಿದ್ರೆ ನಿಮ್ಮನ್ನ ರಾಜೀನಾಮೆ ಕೊಡೋ ತನಕ ನಾವು ಒತ್ತಾಯ ಮಾಡ್ತೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಇದು ನಾವು ಖಂಡಿತ ನಾವು ಹೇಳ್ತಾ ಇದೀವಿ ಕೇಳಿ. ನೀವು ಗೌರ್ಮೆಂಟ್ ಅಡ್ವೊಕೇಟ್ ಕಡೆ ನೀವು ಬೇಕು ಅಂತ ಹೇಳಿ ನಿಮ್ ಪರವಾಗಿ ನಾನ್ UGC unqualified ಅವರು ನೆಟ್ಟು ಮತ್ತೆ ಕೆಸೆಟ್ಟು PhD holders ಅಲ್ವೇ ಅಲ್ಲ ಅಂತವ್ರಿಗೆ ನೀವು ಗೆಸ್ಟ್ ಲೆಕ್ಚರ್ ಆಗಿ ನಮ್ಮ ಸರ್ಕಾರ ನಮ್ಮ ಇದು ವಿದ್ಯಾರ್ಥಿಗಳನ್ನ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರ ನೀವು. ಕೂಡಲೇ ನಾನು ಹೇಳ್ತಾ ಇದೀನಿ, ಕೊನೆ ಎಚ್ಚರಿಕೆ ಇದು. ಈ ಕೂಡಲೇ ನೀವೇನಾದ್ರೂ ಅಫಿಡವಿಟ್ ಸಲ್ಲಿಸ್ಬೇಕಂತಂದ್ರೆ ವಿದ್ಯಾರ್ಥಿಗಳು ಪರವಾಗಿರ್ಬೇಕದು. ಅಫಿಡವಿಟ್ ಅಲ್ಲಿ ಯಾರು UGC ಅಂದ್ರೆ ಕಂಪ್ಯೂಟರ್ ಸೈನ್ಸ್ ಒಂದೇ ಒಂದು ಸಬ್ಜೆಕ್ಟ್ಗೆ ಕ್ವಾಲಿಫೈಡ್ ಸಿಗಲ್ಲ ಅಂತವ್ರಿಗೆ ಮಾತ್ರ ಬಿಟ್ಟು ಇನ್ನೆಲ್ಲರಿಗೂ ಕ್ವಾಲಿಫೈಡ್ ಇರೋರ್ನೇ ನೀವು UGC guest lecture ಅಂತ ತಗೊಬೇಕು. ಇಲ್ಲ ಅಂತಂದ್ರೆ ನಾವು ನಾಳೆಯಿಂದಾನೇ ನಾವು ಪ್ರತಿಭಟನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. Thank you, ನಮಸ್ಕಾರ.